JDSನ ಮುಖಂಡರ ಸಭೆಯನ್ನ ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಕಂಡಂತ ಧೀಮಂತ ಮುಖ್ಯಮಂತ್ರಿ, ಬಡವರ ಬಂಧು ಆದಂತ ಮಾನ್ಯ ಕುಮಾರಣ್ಣನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮೈಸೂರು ಜಿಲ್ಲೆಯ ಪ್ರಭಾವಿ ನಾಯಕರು, ಮಾಜಿ ಸಚಿವರು ಆದಂತ ಸಾರಾ ಮಹೇಶ್ ಅಣ್ಣನವರೇ, ಸನ್ಮಾನ್ಯ ಚಿಕ್ಕಣ್ಣವರೇ, ಹಾಗೆ ಮಿತ್ರರು, ಹುಣಸೂರು ಕ್ಷೇತ್ರ ಶಾಸಕರಾದಂಥ ಹರೀಶ್ ಗೌಡ್ರವರೇ, ಹಿರಿಯವರು, ಹಾಗೆ ಮಾಜಿ ಶಾಸಕರಾದಂಥ ಮಹಾದೇವಣ್ಣನವರೇ, ಮಾಜಿ ಶಾಸಕರಾದಂಥ ಅಶ್ವಿನಣ್ಣವರೇ, ಸ್ನೇಹಿತರಾದಂಥ ಕರುಣಾಕರ್ ಅವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಚೆಲುವೇಗೌಡರವರೇ, ಹಾಗೇನೆ ನಮ್ಮ ಪ್ರೇಮಕ್ಕವರೇ, ನಗರ ಪಾಲಿಕೆಯ ಸದಸ್ಯರುಗಳೇ, ಎಲ್ಲ ಕ್ಷೇತ್ರದ ಅಧ್ಯಕ್ಷರುಗಳೇ, ಹಾಗೆ ಸೇರ್ತಕ್ಕಂಥ ಎಲ್ಲ ನನ್ನ ತಾಯಿಂದಿರೇ, ಅಣ್ಣ ತಮ್ಮಂದಿರೇ, ಎಲ್ಲ ಮುಖಂಡರೇ, ಬಂಧುಗಳೇ, JDS ಪಕ್ಷ, ಈ ಪಕ್ಷವನ್ನ ಹೇಗೆ ಅನ್ನತಕ್ಕಂಥದ್ದನ್ನ ನನ್ನನ್ನ MLC ಮಾಡೋ ಮುಖಾಂತರ ನೀವು ಇಡೀ ರಾಜ್ಯಕ್ಕೆ ನೀವು ತೋರಿಸಿದ್ದೀರಿ. ನೀವು ಇವತ್ತು ನಾನು ಬೇರೆ ಪಕ್ಷದಲ್ಲಿದ್ದೆ. ನಾನು 15 ದಿವಸದಲ್ಲಿ ಕುಮಾರಣ್ಣರ ಆಶೀರ್ವಾದ, ಸಾರಾ ಮಹೇಶಣ್ಣರ ಆಶೀರ್ವಾದ, ಹಾಗೆ ನಮ್ಮ ಎಲ್ಲ ಶಾಸಕರ ಆಶೀರ್ವಾದ ಮತ್ತೆ ನಿಮ್ಮೆಲ್ಲರ ಆರೈಕೆ ಎಲ್ಲದರ ಫಲವಾಗಿ 15 ದಿವಸದಲ್ಲಿ ನನ್ನನ್ನು MLC ಮಾಡಿದಂಥ ಪಕ್ಷ JDS ಪಕ್ಷ. ಅದು ನಿಮ್ಮ ಶ್ರಮ. ನಾವು ಹೇಳ್ತೇವೆ, ನಾವು ನನ್ನ ಪಕ್ಷ JDS ಪಕ್ಷ, ನಿಮ್ಮೆಲ್ಲರ ಪಕ್ಷ JDS ಪಕ್ಷ. ಇವತ್ತು ನಾವು ನಿನ್ನೆ ದಿವಸ ಒಂದೇ ಒಂದು ಕರೆ ಕೊಟ್ಟಿದ್ದಕ್ಕೆ ಇವತ್ತು ನಾವು ಇಷ್ಟು ಜನ ಸೇರಿದ್ದೀವಿ. ನಾವು ಸೇರಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದೊಂದು ಲಕ್ಷ ಓಟಿಗೆ ಸಮಾನವಾದಂತ ತಲೆಗಳಲ್ಲಿ ಕೂತೀವಿ ಇಲ್ಲಿ ಬಂಧುಗಳೇ. ನಾನು ಹೇಳ್ತೇನೆ, ನಾನು ಇವತ್ತು ಹಲವಾರು ಎಲೆಕ್ಷನ್ಗಳು ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ತಾ ಇದೆ. ಕಾರಣ ಏನು? ಏನು ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಗ್ಯಾರಂಟಿಗಳೇನಿವೆ, ಇದು 4-5 ತಿಂಗಳು ಸ್ಟಾಪ್ ಮಾಡ್ತಾರೆ. ಚುನಾವಣೆ 2 ದಿನ ಇದ್ದಾಗ ಕೊಡ್ತಾ ಇದ್ದಾರೆ ಅವರು, ನಿಜ ತಾನೆ? ಇವತ್ತು ಚನ್ನಪಟ್ಟಣದಲ್ಲಿ ಬೇರೆ ಕಡೆ ನೋಡಿರ್ಬೇಕು ನೀವು, ಹೆಣ್ಮಕ್ಳಿಗೆ 2-2 ಸಾವಿರ ಏನು ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ರು, ಗ್ಯಾರಂಟಿ ಕಾರ್ಯಕ್ರಮದಲ್ಲಿ 3 ತಿಂಗಳು ಸ್ಟಾಪ್ ಮಾಡಿದ್ರು. ಅದು ಎಲೆಕ್ಷನ್ ನಾಳೆ ಅನ್ನಂಗೆ ಅವ್ರ ಅಕೌಂಟಿಗೆ ಹಾಕಿದ್ರು. ಅದ್ರ ಮುಖಾಂತರ ಏನ್ ತೋರಿಸುತ್ತೆ? ಪಕ್ಷ ಸಂಘಟನೆ ನಿಂತಿಲ್ಲ ಅಂತಕ್ಕಂಥ ಗೊತ್ತಾಗ್ತದೆ. ಅದೇ ಹಾಲ್ನವ್ರಿಗೆ ಗೌರವಧನವನ್ನ 5 ತಿಂಗಳ ಹಣವನ್ನು ಒಂದೇ ಸರಿ ಹಾಕಿದ್ರು. ಈ ರೀತಿಯಾಗಿ ಶಾರ್ಟ್ ಕಟ್ ಆಗಿ ವಾಮ ಮಾರ್ಗದಿಂದ ಅಧಿಕಾರ ಹಿಡಿತಿದ್ದಾರೆ ಅವರು. ಇವತ್ತು ನಾವು ನೋಡ್ತಾ ಇದ್ದೇವೆ. ಇವತ್ತು ಎಲ್ಲ ನಮ್ಮ ತಾಯಂದಿರು ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಪ್ರಚಾರ ಮಾಡ್ಬೇಕಿದ್ದನ್ನ. ಇಲ್ಲಿ ಏನಪ್ಪಾ ಅಂದ್ರೆ ಪ್ರಚಾರದ ಕೊರತೆ ಕಮ್ಮಿ ಆಗ್ತಾ ಇದೆ ಇಲ್ಲಿ. ಇವತ್ತು ರೈತರಿಗೆ ಕುಮಾರಣ್ಣವರು ಮದವಣ್ಣರು ಹೇಳ್ದಾಗೆ 25,000 ಕೋಟಿ ರೂಪಾಯಿಗಳನ್ನ ರೈತ ಸಾಲ ಮನ್ನಾ ಮಾಡಿದ್ರು, ಸರಾಯಿನ ಬಂದ್ ಮಾಡಿದ್ರು, ಸಿಂಗಲ್ ಲಾಟಿ ನಿಲ್ಲಿಸಿದ್ರು. ಇವತ್ತು ಸರಾಯಿ ಮುಖಾಂತರ ಇವತ್ತು ರಾಜ್ಯವನ್ನು ನಿಲ್ಲಿಸ್ತಾ ಇದ್ದಾರೆ. ಗೊತ್ತಿರ್ಬೇಕಲ್ಲ, ಇವತ್ತು ಸರಾಯಿ ಅಂಗಡಿಗಳನ್ನ ಲೈಸೆನ್ಸ್ ಕೊಡೋ ಮುಖಾಂತರ ಸರಾಯಿನ ಇವತ್ತು ಹೆಚ್ಚಿಗೆ ಸೇಲ್ ಮಾಡಬೇಕು ಅಂತಕ್ಕಂಥ ಮುಖಾಂತರ ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಇವತ್ತು ಅದೇ ಕುಮಾರಣ್ಣವರು ಸರಾಯಿನ ನಿಲ್ಲಿಸಿದ್ರು. ಹೆಣ್ಣು ಮಕ್ಕಳಿಗೆ ದಾರಿ ದೀಪ ಹೋಗ್ಬೇಕು ಅಂತ ಹೇಳಿ, ಗಂಡಸರು ಚೆನ್ನಾಗಿರ್ಬೇಕು ಅಂತ ಹೇಳಿ ಸಿಂಗಲ್ ಲಾಟಿನ ಬಂದ್ ಮಾಡಿದ್ರು. ರೈತರು ಚೆನ್ನಾಗಿರ್ಬೇಕು, ಈ ದೇಶದ ಅನ್ನದಾತ ಚೆನ್ನಾಗಿರ್ಬೇಕು ಅಂತ ಹೇಳಿ 25,000 ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿದ್ರು. ಯಾಕಪ್ಪ ಬೇರೆ ಮುಖ್ಯಮಂತ್ರಿಗಳಿಗೆ ಅವರು ರೈತರ ಮಗ ಅಲ್ವಾ? ಅವರು ರೈತರುಗಳಿಗೆ ಸಾಲ ಮನ್ನಾ ಮಾಡ್ತಕ್ಕಂಥ ಶಕ್ತಿ ಇರ್ಲಿಲ್ವಾ? ಅಂತ ಕೆಲಸ ಮಾಡೋದನ್ನ ಬಿಟ್ಟು ಇವತ್ತು ರಾಜ್ಯದ ಜನತೆಯನ್ನ ಸೋಂಬೇರಿ ಮಾಡ್ಬೇಕಂತದನ್ನ ಕೆಲಸ ಮಾಡ್ತಿದ್ದಾರೆ. ಇವತ್ತು ಕುಮಾರಣ್ಣ ಒಂದೇ ಒಂದು ಕಲ್ ಮಾಡಿದ್ರು, ಅವರು ಮೀನ್ ಹಿಡಿಯೋದನ್ನ ಕಲ್ಸಿದ್ರು ಅವರು. ಕುಮಾರಣ್ಣರ ಚಿಂತೆ ಮೀನು ಹಿಡಿಬೇಕು ಅಂತ ಕಲ್ಸಿದ್ರು, ಆದ್ರೆ ಅವ್ರು ಮೀನು ಹಿಡ್ಕೊಡ್ಲಿಲ್ಲ. ಮೀನ್ ಹಿಡ್ಕೊಟ್ರೆ ಒಂದೊತ್ತಿನ ಊಟ, ಮೀನ್ ಹಿಡಿಯೋದ್ ಕಲ್ಸಿದ್ರೆ ವರ್ಷದ ಊಟ ಅಂತಕ್ಕಂಥ ಸಿದ್ಧಾಂತ ಅವರು. ಅವರ ಚುನಾವಣೆ ಪ್ರಣಾಳಿಕೆ ಏನಿತ್ತು? ಫ್ರೀ ಎಜುಕೇಶನ್, ಫ್ರೀ ಮೆಡಿಕಲ್ ಇತ್ತು. ಇವತ್ತು ಭಾರತ ದೇಶ ಮಾತ್ರವಲ್ಲ, ಹಲವಾರು ದೇಶಗಳು ಮುಂದುವರೆದಂತ ದೇಶಗಳಲ್ಲಿ ಇವತ್ತು ಫ್ರೀ ಎಜುಕೇಶನ್ ಮತ್ತೆ ಫ್ರೀ ಮೆಡಿಕಲ್ ಕೊಡ್ತಾವ್ರೆ. ಇವತ್ತು ಕುಮಾರಣ್ಣವರು ಅಂತಹ ಕಾರ್ಯಕ್ರಮ ಅನುಷ್ಠಾನಗೊಳಿಸ್ತೀನಿ, ನಮ್ಮ ಪಕ್ಷದ ಅಧಿಕಾರ ತಗೊಬರ್ತಕ್ಕಂಥ ಚುನಾವಣೆ ಪ್ರಣಾಳಿಕೆಯನ್ನು ಮಾಡಿದ್ರು. ಆದರೆ ನಮ್ಮ ಜನಗಳು ಫ್ರೀ ಕೊಡತಕ್ಕಂಥದಕ್ಕೆ, ಈ ರಾಜ್ಯವನ್ನ ಸಾಲಕ್ಕೆ ತಳ್ಳತಕ್ಕಂಥದಕ್ಕೆ ಇವತ್ತು ಮಣೆ ಹಾಕಿದ್ರು. ಇವತ್ತು ಬಂಧುಗಳೇ, ನಾವ್ ಹೇಳ್ತೀವಿ, ಇವತ್ತು ಈ ಕರ್ನಾಟಕ ರಾಜ್ಯದ ಸಾಲ ಎಷ್ಟು ಕೋಟಿ, ಎಷ್ಟು ಲಕ್ಷ ಕೊಡ್ತಕ್ಕಂಥ ನಿಮಗೆ ಗೊತ್ತಿರ್ಬೇಕು. ನಿಮಗೆ ಬಡ್ಡಿ ಕಟ್ಟತಕ್ಕಂಥ ದುಡ್ಡು ಎಷ್ಟು ಎಲ್ಲಿ ಬರ್ತಾ ಇದೆ? ಈ ಸಾಲ ತೀರ್ಸೋರು ಯಾರು? ಹೆಣ್ಮಕ್ಳಿಗೆ ಬಸ್ ಕೊಟ್ರು, ಗಂಡಸರಿಗೆ 15% ಜಾಸ್ತಿ ಮಾಡಿದ್ರು. ಇದು ಏನ್ ತೋರಿಸುತ್ತೆ ಅಂದ್ರೆ, ಈ ರಾಜ್ಯವನ್ನ ಲೂಟಿ ಒಂದ್ ಕಡೆಯಲ್ಲಿ ರಾಜಕಾರಣಿಗಳು ಇವತ್ತು ಕಾಂಗ್ರೆಸ್ ಪಕ್ಷದವರು ಲೂಟಿ ಮಾಡತಕ್ಕಂಥದ್ದು, ಇನ್ನೊಂದು ಕಡೆಯಲ್ಲಿ ಬೆಲೆಯನ್ನು ಹೆಚ್ಚು ಮಾಡತಕ್ಕಂಥದ್ದು. ಬೆಳಿಗ್ಗೆ ಕುಮಾರಣ್ಣ ಸಾಹೇಬರು ಪ್ರೆಸ್ ಮೀಟ್ ಮಾಡೋ ಹೇಳ್ತಾ ಇದ್ರು, ಇವತ್ತು ರಾಜಕಾರಣಿಗಳು ಯಾರು ಬಡವರೇ ಆಗ್ತಿಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷದಕ್ಕಂಥ ರಾಜಕಾರಣಿಗಳು ಬಡವರಾಯ್ತಾ ಇಲ್ಲ, ಅವ್ರಿಗೆ ಬಸ್ಸಿನ ಹೊರೆ ಆಗ್ತಾ ಇಲ್ಲ. ಬಸ್ಸಿನ ಹೊರೆ ಆಗ್ತದೆ ಯಾರಿಗೆ? ಸಾರ್ವಜನಿಕರಿಗೆ.
ಅದನ್ನ ದಯವಿಟ್ಟು ಅರ್ಥ ಮಾಡಿಕೊಂಡು ಬರತಕ್ಕಂಥ ದಿನದಲ್ಲಿ ಇವತ್ತು ಏನು ನಾವು ಗ್ರಾಮ ಪಂಚಾಯಿತಿ ಮುಗ್ದೋಗಿದೆ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ನಡೆದಿಲ್ಲ. ಇವತ್ತು ಗಾಂಧಿ ಸ್ವರಾಜ್ಯ, ಈ ದೇಶ ಗಾಂಧಿ ಸ್ವರಾಜ್ಯ ಆಗ್ಬೇಕು ಅಂತ ಹೇಳಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳನ್ನ ಸರ್ಕಾರ ಜಾರಿ ಮಾಡ್ತು. ಆದ್ರೆ ಇವತ್ತು ಗ್ರಾಮ ಪಂಚಾಯತಿ ಮಾಡ್ತು, ಆದ್ರೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗಳನ್ನ ಮಾಡ್ಲಿಲ್ಲ. ಸನ್ಮಾನ್ಯ ಕುಮಾರಣ್ಣವರು ಮುಂದೆ ಬರತಕ್ಕಂಥ ದಿನದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಮತ್ತೆ ನಗರ ಪಾಲಿಕೆನಲ್ಲಿ ಹಲವಾರು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಮತ್ತು ಸಹಕಾರ ಕ್ಷೇತ್ರ ಚುನಾವಣೆಯಲ್ಲಿ ನಮ್ಮ ಪಕ್ಷ ಅಧಿಕಾರ ಬರಬೇಕು. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ದುಡಿಮೆ ಬೇಕು ಅಂತಕ್ಕಂಥ ಒಂದು ಮಾತನ್ನ ಮಾತನಾಡಿ ನಮ್ಮೆಲ್ಲರನ್ನು ಒಗ್ಗೂಡಿಸ್ತಕ್ಕಂಥದ್ದು ಮತ್ತು ಪಕ್ಷದ ಸಂಘಟನೆ ಮಾಡತಕ್ಕಂಥದ್ದು ಮತ್ತೆ ಈ ರಾಜ್ಯವನ್ನ ಸಾಲಮುಕ್ತ ರಾಜ್ಯ ಮಾಡಬೇಕು. ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ ಬರತಕ್ಕಂಥ ಮುಂದಿನ ಭಾರತದ ರಾಜ್ಯದ ಭವಿಷ್ಯದ ಮಕ್ಕಳಿಗೆ ಉತ್ತಮವಾದಂತಹ ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ದೃಷ್ಟಿಯಿಂದ ಇಲ್ಲಿಂದ ಫೌಂಡೇಶನ್ ಹಾಕ್ಬೇಕು, ಇದಕ್ಕೆ ಸಂಘಟನೆ ಮಾಡಬೇಕು ಅಂತ ದೃಷ್ಟಿಯಿಂದ ಈ ಸಭೆಯನ್ನ ಕರೆದಿದ್ದಾರೆ. ಬಂಧುಗಳೇ, ತಾವೆಲ್ಲರೂ ಆಗಮಿಸಿದ್ದೀರಿ. ಈ ಸಭೆಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಎಲ್ಲ ಗೊತ್ತಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.